ನೋಡಿ, ಈ ಜಗತ್ತಲ್ಲಿ ಕೋಟ್ಯಾಂತರ ಜನ ಬದುಕುತ್ತಾ ಇದ್ದಾರೆ. ನಮಗೆ ನಮ್ಮ ದುಃಖವೇ ಅತಿ ದೊಡ್ಡದು, ನನ್ನಷ್ಟು ದುಃಖಿ ಮನುಷ್ಯ ಈ ಜಗತ್ತಲ್ಲಿ ಯಾರೂ ಇಲ್ಲ, ನಾನು ಈ ಜಗತ್ತಲ್ಲಿ ಅತ್ಯಂತ ನತದೃಷ್ಟ ವ್ಯಕ್ತಿ ಅಂದುಕೊಂಡು ನಾವು ಬದುಕ್ತಾ ಇರ್ತೀವಿ. ಆದರೆ ನಮಗಿಂತ ದುಃಖದಲ್ಲಿರ್ತಕ್ಕಂಥವರನ್ನು ನಾವು ಕಣ್ಣಾರೆ ಕಂಡಾಗ ಬಹುಶಃ ನಮ್ಮ ದುಃಖದ ಅಹಂಕಾರಕ್ಕೊಂದು ಪೆಟ್ಟು ಬೀಳುತ್ತೆ. ಅಂದರೆ ನಾನು ಗೆದ್ದೆ ಅನ್ನುವುದು ಒಂದು ಅಹಂಕಾರ ಹೇಗೋ, ನನಗಿಂತ ದುಃಖಿಯಾದ ವ್ಯಕ್ತಿ ಜಗತ್ತಲ್ಲಿ ಇಲ್ಲ ಅಂದುಕೊಳ್ಳೋದು ಅದೊಂದು ಸ್ಯಾಡಿಸ್ಟ್ ಅಹಂಕಾರ, ಅದು ಕೂಡ ಒಂದು ಅಹಂಕಾರವೇ ಹೌದು. ಸಾಧ ಸಾಧನೆಯಲ್ಲಿ ಮರಕ್ಕಿಂತ ಮರ ದೊಡ್ಡದು, ಹಾಗೆ ದುಃಖದಲ್ಲೂ ಒಬ್ಬರು ದುಃಖಕ್ಕಿಂತ ಒಬ್ಬರು ದುಃಖ ದೊಡ್ಡದು, ಹೌದಲ್ವಾ? ನನ್ನ ದುಃಖ ದೊಡ್ಡದು ಅಂತ ಅಳ್ತಾ ಕೂತಿರ್ತಕ್ಕಂಥವನಿಗೆ ಇನ್ಯಾರ್ದೋ ದುಃಖವನ್ನು ನೋಡಿದಾಗ ಅಯ್ಯೋಯಪ್ಪ ನನಗಿಂತ ದುಃಖದಲ್ಲಿರೋರು ಇದ್ದಾರಲ್ಲಪ್ಪ ಅಂದರೆ ಯಾರೋ ಮೂರು ಯಾರಿಗೋ ಮೂರೊತ್ತು ಊಟ ಇಲ್ಲ, ಕೊಡೋಕೆ ಸರಿಯಾದ ಬಟ್ಟೆ ಇಲ್ಲ, ಮಾಡೋಕೆ ಸರಿಯಾದ ಕೆಲಸವಿಲ್ಲ, ಕೈ ಇಲ್ಲ ಕಾಲಿಲ್ಲ, ನೋಡ್ಕೊಳ್ಳೋರಿಲ್ಲ, ಕಾಯಿಲೆ ಬಿದ್ದರೆ ಅಳೋರಿಲ್ಲ, ಊಟ ಮಾಡ್ದ ಅಂತ ಕೇಳೋರಿಲ್ಲ, ಮಲಗದ ತಿಂಡಿ ತಿಂದ ಅಂತ ಕೇಳೋರಿಲ್ಲ, ಯಾವುದನ್ನು ವಿಚಾರಿಸ್ಲಿಕ್ಕೆ ಯಾರೂ ಇಲ್ಲದ ಅನಾಥರು ಎಷ್ಟು ಜನ ಇದ್ದಾರೆ. ಇರೋ ನಾನೇನು ಮಾಡ್ತಾ ಇದ್ದೀನಿ, ಅವಳು ಮೆಸೇಜ್ ಮಾಡಿಲ್ಲ, ಅವಳು ಫೋನ್ ಮಾಡಿಲ್ಲ, ಅವನು ನನಗೆ ಮೆಸೇಜ್ ರಿಪ್ಲೈ ಕೊಟ್ಟಿಲ್ಲ, ಅಯ್ಯೋ ನನಗೆ ಇನ್ನೇನು ದುಡ್ಡು ಬರಬೇಕಾದದ್ದು ಬರಲಿಲ್ಲ, ಯಾವುದೋ ಒಂದಷ್ಟು ವಿಚಾರವನ್ನು ದೊಡ್ಡದು ಮಾಡಿಕೊಂಡು ಕೂತಿದ್ದೀವಿ. ಆದರೆ ಒಂದು ವಿಚಾರವನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ನಾವು ನಮ್ಮ ದುಃಖವನ್ನು ಸ್ವಲ್ಪ ಮರೆತು ಜಗತ್ತಿಗೆ ಹೊರಗಡೆ ಬಂದು ಸ್ವಲ್ಪ ವಿಶಾಲವಾಗಿ ನಾಲ್ಕೂ ದಿಕ್ಕಿನಲ್ಲಿ ನಾವು ಕಣ್ಣಾಯಿಸಿ ನೋಡಿದಾಗ ನಮ್ಗೆ ಅರ್ಥವಾಗುತ್ತೆ ಜಗತ್ತು ಎಷ್ಟು ದುಃಖದಲ್ಲಿ ಮುಳುಗಿದೆ. ಹೌದಲ್ಲ? ನಾವು ಬಾವಿಯಿಂದ ಆಚೆ ಬರಬೇಕು, ಜಗತ್ತು ವಿಶಾಲವಾಗಿದೆ ನೋಡಬೇಕು, ಇನ್ನೊಬ್ಬರ ದುಃಖವು ನಮ್ಮ ಕಣ್ಣಿಗೆ ಕಾಣಬೇಕು. ಈಗ ಭಗವಂತ ನಮಗೆಲ್ಲ ಕೊಟ್ಟಿದ್ದಾನೆ ಅಂದ್ಕೊಳ್ಳೋಣ. ಒಳ್ಳೆ ಮನೆ ಇದೆ, ಒಳ್ಳೆ ಹೆಂಡತಿ, ಒಳ್ಳೆ ಮಕ್ಕಳು, ಎಲ್ಲವೂ ನಮ್ಮ ಕಣ್ಣಿಗೆ ಚೆನ್ನಾಗಿದೆ, ಏನೋ ಒಂದು ನೆಮ್ಮದಿಯಾಗಿದೆ ಜೀವನ. ಆದರೆ ಏನೂ ಇಲ್ಲದವರ ನರಳಾಟ ಚೀರಾಟಗಳು ನಮಗೆ ಡಿಸ್ಟರ್ಬ್ ಅನ್ನಿಸ್ತಾ ಇರ್ಬೋದು. ಏ ಇದೇನಪ್ಪ ಇವರು ಹಿಂಗೆ ಕೂಗಾಡ್ತಾರೆ, ಹಿಂಗೆ ಕಿರ್ಚಾಡ್ತಾರೆ, ಹಿಂಗೆ ಜಗಳ ಆಡ್ತಾರೆ, ಅಥವಾ ಹಿಂಗೆ ಒದ್ದಾಡ್ತಾರೆ, ನನಗೆ ಡಿಸ್ಟರ್ಬ್ ಆಗ್ತಿದೆ ಅಂತ ಅನ್ನಿಸ್ಬೋದು. ಆದರೆ ಒಂದು ಯೋಚನೆ ಮಾಡಿ, ನಮಗೆಲ್ಲ ಇರ್ಬೋದು ಇವತ್ತು, ಆದರೆ ಏನೂ ಇಲ್ಲದವರ ಕಿರುಚಾಟ ನರಳಾಟಗಳು ನಮಗೆ ಯಾಕೆ ಡಿಸ್ಟರ್ಬ್ ಅನ್ನಿಸ್ತಾ ಇದ್ದಾವೆ? ನಾವು ಮನುಷ್ಯತ್ವವನ್ನು ಮರೆತು ಬದುಕ್ತಾ ಇದ್ದೀವಿ.
ಈ ಬದುಕು ಅನ್ನೋದೊಂದು ಪ್ರಯಾಣ. ಬಸ್ಸಲ್ಲಿ ಕೂತು ಪ್ರಯಾಣ, ಟ್ರೈನಲ್ಲಿ ಕೂತು ಪ್ರಯಾಣ ಮಾಡ್ತಿದ್ದೀರಿ. ಒಂದೇ ಬೋಗಿಯಲ್ಲಿ ಕೂರ್ತಿ ಕುಳಿತಿರ್ತಕ್ಕಂತಹ ಒಬ್ಬೊಬ್ಬರ ಭಾವನೆಗಳು ವಿಚಿತ್ರ. ಮುಖದ ಮೇಲೆ ನಗು ಇರಬಹುದು, ಆದರೆ ಹೃದಯದಲ್ಲಿ ಏನು ನೋವಿದೆಯೋ ಯಾರಿಗೆ ಗೊತ್ತು? ಹಾಗಾಗಿ ಯಾರನ್ನೂ ಕೂಡ ಮೇಲ್ನೋಟಕ್ಕೆ ನೋಡಿ ನಿರ್ಧಾರ ಮಾಡುವುದು ಬೇಡ. ಇದಕ್ಕೊಂದು ಕತೆ ಹೇಳ್ತಾರೆ. ಏನಂದರೆ ನೋಡಿ, ಇದು six sorry seven habits of high motivated peoples ಅಥವಾ ಹೈಲಿ ಮೋಟಿವೇಟೆಡ್ ಪೀಪಲ್ಸ್ ಅನ್ನೋ ಒಂದು ಪುಸ್ತಕ. Seven habits of highly effective peoples ಇದೊಂದು ಪುಸ್ತಕ. ಈ ಪುಸ್ತಕದಲ್ಲಿ ಬರ್ತಕ್ಕಂಥ ಒಂದು ಕತೆ, ಸ್ಟೀವನ್ ಕೋವಿಂಗ್ ಅಂತಕ್ಕಂಥವ್ರು ಬರೆದಿರ್ತಕ್ಕಂಥ ಒಂದು ಪುಸ್ತಕ seven habits of highly effective peoples. ಒಂದು ಕತೆ ಏನಂದರೆ, ಸ್ಟೀಫನ್ ಅಂತಕ್ಕಂತಹ ಒಬ್ಬ ವ್ಯಕ್ತಿ ಒಂದು ನಗರದ ರೈಲ್ವೆ ನಿಲ್ದಾಣದಲ್ಲಿ ಒಂದು ರೈಲ್ವೆ ಬೋಗಿಗೆ ಹತ್ತಿ ಹೋಗಿ ತನ್ನ ಸೀಟಲ್ಲಿ ಕುಳಿತುಕೊಳ್ತಾನೆ. ಆ ಬೋಗಿಯಲ್ಲಿ ಕೂತಿ ಎಲ್ಲರೂ ಈಗಾಗಲೇ ಸೀಟು ತುಂಬಿ ಹೋಗಿದ್ದಾವೆ ಅಥವಾ ಕೆಲವೊಂದು ಸೀಟುಗಳು ಮಾತ್ರ ಬಾಕಿ ಇದ್ದಾವೆ. ರೈಲನ್ನು ಹತ್ತುತ್ತಾನೆ, ಹತ್ತಿ ಅವನ ಜಾಗದಲ್ಲಿ ಹೋಗಿ ಕೂತ್ಕೊಳ್ತಾನೆ. ಅಲ್ಲಿ ಕೂತಿದ್ದಕ್ಕಂತಹ ಎಲ್ಲರನ್ನು ಗಮನಿಸಿದಾಗ ಅಲ್ಲಿರೋ ಎಲ್ಲರೂ ಕೂಡ ಸಮಾಜದಲ್ಲಿ ಮೇಲ್ವರ್ಗಕ್ಕೆ ಸೇರಿದಂತಹ ವ್ಯಕ್ತಿಗಳು. ಸೂಟು ಬೂಟು ಹಾಕೊಂಡು ಎಲ್ಲ ಚೆನ್ನಾಗಿ ಇದ್ದಾರೆ, ಎಲ್ಲ ಸ್ಥಿತಿವಂತರೇ. ಆದರೆ ಪರಮ ಮೌನ, ಭಯಂಕರ ಮೌನ ಆ ಬೋಗಿಯಲ್ಲಿ. ಅದು ಹಾಗೆ ಈ ಶ್ರೀಮಂತರು ಅಥವಾ ಗಂಡಸರ ಬುದ್ಧಿ ಅಂಥದ್ದು. ಅವ್ರೊಬ್ರಿಗೊಬ್ರು ಪಕ್ಕದಲ್ಲಿ ಕೂತಿದ್ರು ಪರಿಚಯ ಮಾಡಿಕೊಂಡು ಮಾತಾಡಲ್ಲ. ಯಾರೋ ಒಬ್ಬ ಪೇಪರ್ ಓದ್ತಾ ಇದ್ದಾನೆ, ಇನ್ಯಾರೋ ಒಬ್ಬ ಕಿಟಕಿಯಿಂದ ಆಚೆ ನೋಡ್ತಾ ಕೂತಿದ್ದಾನೆ, ಇನ್ನೊಬ್ಬ ಯಾರೋ ನಿರ್ಲಿಪ್ತನಾಗಿ ಕೂತಿದ್ದಾನೆ, ಏನೋ ಆಲೋಚನೆ ಮಾಡ್ತಾ ಏನೂ ಗೊತ್ತಿಲ್ಲ ಅನ್ನೋ ಥರ ಬಹಳ ಮೌನ ಆವರಿಸಿದೆ ಆ ಬೋಗಿಯಲ್ಲಿ. ಹೀಗಿರಬೇಕಾದ್ರೆ ಮುಂದೆ ರೈಲು ಚಲಿಸ್ತು. ಮುಂದೆ ಯಾವುದೋ ಒಂದು ನಿಲ್ದಾಣದಲ್ಲಿ ಸುಮಾರು ಮೂವತ್ತೈದು ನಲವತ್ತು ವರ್ಷದ ನಲವತ್ತು ವಯಸ್ಸಿನ ಒಬ್ಬ ವ್ಯಕ್ತಿ ಮತ್ತು ಆ ವ್ಯಕ್ತಿಯ ಜೊತೆ ಮೂರು ಮಕ್ಕಳು ಆ ಅದೇ ರೈಲ್ವೆ ಬೋಗಿಯನ್ನು ಹತ್ತುತ್ತಾರೆ. ಅಲ್ಲಿವರೆಗೂ ಮೌನವಾಗಿದ್ದ ಬೋಗಿ ಈಗ ಫುಲ್ ಬದಲಾಗ್ಬಿಡುತ್ತೆ. ಆ ಮಕ್ಕಳು ಜೋರಾಗಿ ಕಿರ್ಚಾಡ್ತಿದ್ದಾರೆ, ಆಟ ಆಡ್ತಿದ್ದಾರೆ, ಕೂಗಾಡ್ತಿದ್ದಾರೆ, ಸುಮ್ಮನೆ ಕೂತ್ಕೊಳ್ತಾ ಇಲ್ಲ. ಅಲ್ಲಿರ್ತಕ್ಕಂಥವರೆಲ್ಲ ಮೌನವಾಗಿ ಕೂತಿದ್ದಾರೆ. ಆದರೆ ಈ ಮಕ್ಕಳು ಯಾವಾಗ ಬೋಗಿಗತ್ತಿದ್ರು ಕಿರ್ಚಾಡ್ತಿದ್ದಾರೆ, ಕೂಗಾಡ್ತಿದ್ದಾರೆ. ಆ ಪೇಪರ್ ಪೇಪರ್ನ ಎಳಿ ಆ ಪೇಪರ್ ಓದ್ತಾ ಇದ್ದಾನಲ್ಲ, ಆ ಪೇಪರ್ ಎಳೀತಾ ಇದ್ದಾರೆ.
ಆ ಮಕ್ಕಳ ಆ ಕಿರಿಚಾಟ, ಆಟ ಆಟ ಆಡೋದು, ಕೂಗಾಡೋದು, ಏನೋ ಆ ಮಕ್ಕಳ ಸ್ವಭಾವನೆ ಅಂತದ್ದಲ್ವಾ, ಸುಮ್ಮನೆ ಕೂತ್ಕೊಳ್ಳಲ್ಲ, ಕೂಗಾಡ್ತಾ ಇದ್ದಾರೆ. ಆ ಮಕ್ಕಳ ಕೂಗಾಟ, ಅರಿಚಾಟ, ಕೀರಾಟಗಳು ಅಲ್ಲಿ ಕೂತಿರ್ತಕ್ಕಂಥ ಈ ದೊಡ್ಡ ಮನುಷ್ಯರಿಗೆಲ್ಲ ಮುಖ ಕಿವುಚ್ದಂಗಾಯ್ತು. ಏನಪ್ಪ ಈ ಮಕ್ಕಳು ಒಳ್ಳೆ ಕಿರ್ಚಾಡ್ತಾರಲ್ಲಪ್ಪ, ಒಳ್ಳೆ ಡಿಸ್ಟರ್ಬ್ ಮಾಡ್ತಾರೆ. ಅವ್ರು ಬಾಯ್ಬಿಟ್ಟು ಹೇಳದೆ ಹೋದ್ರು ಆ ಮುಖಭಾವದಲ್ಲಿ ಆ ಮಕ್ಕಳು ಕಿರ್ಚಾಡ್ತಿರೋದು ಅವ್ರು ಯಾರಿಗೂ ಆಗ ಬರ್ತಾ ಇಲ್ಲ, ಒಳಗಡೆ ಸಿಟ್ಟು ಕೋಪ ಬರ್ತಾ ಇದೆ ಅಂತ ಮೇಲ್ನೋಟಕ್ಕೆ ಅನ್ನಿಸ್ತಾ ಇತ್ತು. ಇನ್ನೂ ವಿಚಿತ್ರ ಅಂದರೆ ಈ ತಂದೆ, ಈ ಮೂರು ಮಕ್ಕಳ ತಂದೆ ಏನಿದ್ದಾನೆ, ಆತ ಯಾಕೋ ಸುಮ್ಮನೆ ಮೌನದಲ್ಲಿ ಕೂತಿದ್ದಾನೆ. ಮಕ್ಕಳು ಕಿರ್ಚಾಡ್ಬೇಕಾದ್ರೆ ಐ ಕಿರ್ಚ್ಬಾಡ್ ಕಿರ್ಚಾಡ್ಬೇಡ್ರಪ್ಪ, ಎಲ್ರಿಗೂ ಡಿಸ್ಟರ್ಬ್ ಆಗುತ್ತೆ ಅಂತ ಯಾದರೂ ಹೇಳ್ಬೇಕಲ್ವ. ಆತ ಏನೂ ಹೇಳ್ತಾ ಇಲ್ಲ, ಆತ ಗದರ್ತಾ ಇಲ್ಲ, ಮಕ್ಕಳನ್ನು ಸುಮ್ಮನಿರಿಸ್ತಾ ಇಲ್ಲ. ಮಕ್ಕಳು ಪಾಡಿ ಮಕ್ಕಳು ಕಿರ್ಚಾಡ್ತಿದ್ದಾರೆ. ಅಲ್ಲಿರೋರಿಗೆಲ್ಲ ಇದೇನು ಈ ಮಕ್ಕಳು ಇಷ್ಟು ಕಿರ್ಚಾಡ್ತಾರೆ, ಅವ್ರ ಅಪ್ಪನಾದರೂ ಹೇಳ್ಬಾರ್ದ ಮನ್ಸಲ್ಲಿ ಅಂದ್ಕೊಳ್ತಾ ಇದ್ದಾರೆ. ಅಮ್ಮ ಅಪ್ಪನಾದರೂ ಆ ಮಕ್ಕಳನ್ನು ಸುಮ್ ಕೂರಿಸ್ಬೇಕಲ್ವಾ. ಆಗ ಅದರಲ್ಲಿ ಯಾರೋ ಒಬ್ಬ ಬಾಯ್ಬಿಟ್ಟು ಹೇಳೇ ಬಿಟ್ಟ, ಏನಯ್ಯ ನಿನ್ನ ಮಕ್ಕಳು ಇಷ್ಟೊಂದು ಕೂಗಾಡ್ತಿದ್ದಾರೆ, ಅವ್ರನ್ನ ಸ್ವಲ್ಪ ಸುಮ್ಮನಿರಿಸಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ವಾ ಅಂತ ಸ್ವಲ್ಪ ಗಡಸು ಧ್ವನಿಯಲ್ಲಿ ಹೇಳಿಬಿಟ್ಟ. ಆಗ ಆ ನಲವತ್ತೈದು ಅಥವಾ ಮೂವತ್ತೈದು ನಲವತ್ತು ವರ್ಷದ ಆ ವ್ಯಕ್ತಿ, ಮೂರು ಮಕ್ಕಳ ತಂದೆ, ಹೌದು ನನ್ನ ಮಕ್ಕಳು ಕೂಗಾಡ್ತಿದ್ದಾರೆ, ನಾನೇನಾದರೂ ಮಾಡಬೇಕಲ್ಲ, ನಿಜ ನೀವು ಹೇಳ್ತಿರೋದು ಸತ್ಯ, ಆದರೆ ಏನು ಮಾಡಲಿ, ಈ ಮಕ್ಕಳ ತಾಯಿ ಬೆಳಗ್ಗೆ ಆಸ್ಪತ್ರೆಯಲ್ಲಿ ಸತ್ತು ಹೋದ್ಲು, ಅವಳ ಅಂತ್ಯಕ್ರಿಯೆಯನ್ನು ಮಾಡಿ ಆ ಮಕ್ಕಳನ್ನು ಕರ್ಕೊಂಡು ಊರಿಗೆ ಹೋಗ್ತಾ ಇದ್ದೀನಿ. ನನಗೆ ಏನು ಮಾಡೋದಿರಲಿ, ಏನು ಯೋಚನೆ ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಈ ಮಕ್ಕಳ ತಾಯಿ ಅಂದರೆ ನನ್ನ ಹೆಂಡತಿ ಬೆಳಗ್ಗೆ ಆಸ್ಪತ್ರೆಯಲ್ಲಿ ಸತ್ತು ಹೋದ್ಲು, ಅವಳ ಅಂತ್ಯಕ್ರಿಯೆ ಮುಗಿಸಿ ಮಕ್ಕಳನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ನನಗೇನು ಮಾಡಬೇಕು, ಮಾಡೋದು ಬಿಡಿ, ಏನು ಆಲೋಚನೆ ಮಾಡಬೇಕು ಅಂತಲೂ ಗೊತ್ತಾಗ್ತಾ ಇಲ್ಲ ಸ್ವಾಮಿ. ಈ ಹಾಳಾದ ಮಕ್ಕಳು ಇವ್ರಿಗೇನು ಹೇಳಿ ನಾನು, ನನಗೇನೂ ಅರ್ಥ ಆಗ್ತಿಲ್ಲ ಅಂತ ಅಳೋಕೆ ಶುರು ಮಾಡ್ದ. ಅಲ್ಲಿ ಆ ಯಾರು ಸುಮ್ಮನಿರ್ಸೋಕ್ಕಾಗಲ್ವಾ ಅಂತ ಕೇಳ್ ಕೇಳೋಕೆ ಹೊರಟ್ನಲ್ಲ ಗಡಸು ಧ್ವನಿಯಲ್ಲಿ, ಅವನೆದೆ ಧಸಕ್ಕಂದೋಯ್ತು. ನೋಡಿ ಏನು ಕತೆ ಇದು. ಆ ಮಕ್ಕಳ ಕಿರಿಚಾಟ ಅರಿಚಾಟಗಳು ಮೇಲ್ನೋಟಕ್ಕೆ ಏ ಡಿಸ್ಟರ್ಬ್ ಆಗ್ತಾ ಇದೆ ಅಂತ ಅನ್ಸ್ಬೋದು, ಅವರ ಹೃದಯದಲ್ಲಿರೋ ನೋವು ಏನ್ರಿ, ಆ ಮಕ್ಕಳನ್ನು ಸುಮ್ಮನಿರ್ಸ್ಲಿಕ್ಕೆ ಆಗಲ್ವಾ, ಕಿರ್ಚಾಡ್ತಾ ಇದ್ದಾರೆ, ನೀವು ಆದರೂ ಕೂಡ ಮಕ್ಕಳನ್ನು ಸುಮ್ಮನಿರಿಸ್ದೇನೆ ಸುಮ್ ಕೂತಿದ್ದೀರ, ಕಾಮನ್ ಸೆನ್ಸ್ ಇಲ್ವಾ ಅಂತ ಬೈದ್ನಲ್ಲ, ಅವನಿಗೆ ಈ ಮಾತು ಕೇಳಿದ ಮೇಲೆ ಎದೆ ಧಸಕ್ಕಂದು ಹೋಯಿತು. ಪ್ರಪಂಚವೇ ಅಂದರೆ ಆಕಾಶವೇ ತಲೆ ಮೇಲೆ ಬಿದ್ದಂಗೆ ಆಗೋಯ್ತು. ಅವನು ಕ್ಷಮೆ ಕೇಳಿ ಕಣ್ಣೀರು ಹಾಕ್ಲಿಕ್ಕೆ ಶುರು ಮಾಡಿದಂತೆ.
ಈ ಕಥೆಯಿಂದ ನಾವು ಅರ್ಥ ಮಾಡಿಕೊಳ್ಬೇಕಾಗಿರೋದು, ನಮ್ಮ ಸುಖವಾದ ನಿದ್ರೆಗೆ ಕೆಲವರ ಕಿರಿಚಾಟಗಳು, ಕೆಲವರ ಕೂಗಾಟಗಳು ಡಿಸ್ಟರ್ಬ್ ಅನ್ನಿಸಬಹುದು. ಆದರೆ ಆ ಡಿಸ್ಟರ್ಬ್ ಅನ್ನಿಸುವ ಭಾವನೆಯನ್ನು ಹೊರಗಿಟ್ಟು ಅವ್ರ ದುಃಖ ಏನಿದೆ ಅಂತ ನಾವು ಮೊದಲು ತಿಳ್ಕೊಳ್ಬೇಕು. ನಿದ್ರೆಯಿಂದ ಎಚ್ಚರಗೊಳ್ಳೋಣ, ಅವರ ದುಃಖವನ್ನು ಕೇಳೋಣ. ನಮ್ಮ ಸುಖವಾದ ಪ್ರಯಾಣಕ್ಕೆ ಕೆಲವರ ಕಿರುಚಾಟಗಳು ಅಡ್ಡಿಯಾಗ್ತಾ ಇರಬಹುದು. ಆದರೂ ನಮ್ಮ ಸುಖವಾದ ಜೀವನದಿಂದ ಸ್ವಲ್ಪ ಹೊರಗಡೆ ಬಂದು ಪ್ರಪಂಚದ ದುಃಖಕ್ಕೆ ಕಿವಿ ಕೊಡೋಣ. ಹೌದಲ್ವಾ? ಆ ಮಕ್ಕಳ ಆ ಮಕ್ಕಳು ತಾಯಿಗೆ ತಾಯಿಯ ಶವ ಸಂಸ್ಕಾರವನ್ನು ಮಾಡಿ ಅಂತ್ಯಕ್ರಿಯೆಯನ್ನು ಮಾಡಿ ಬಂದಿದ್ದಾರೆ. ಆ ಮಕ್ಕಳ ಬದುಕು ನಾಳೆ ಏನು? ಯಾರ ದಿಕ್ಕು ಆ ಮಕ್ಕಳಿಗೆ? ಹಾಗಾಗಿ ನಮಗೆ ಯಾರಾದರೂ ಇದೇನಪ್ಪ ಇವನು ಹೆಂಗೆ ಕಿರ್ಚಾಡ್ತಾನೆ, ಹೆಂಗೆ ಕೂಗಾಡ್ತಾನೆ, ಅವ್ರ ಒಳಗಿನ ನೋವು ಯಾರಿಗೆ ಗೊತ್ತು? ಯಾರನ್ನು ಕೂಡ ನಾವು ಸುಖ ಸುಮ್ಮನೆ ನಮಗೆ ತೊಂದರೆ ಆಗ್ತಾ ಇದೆ, ಡಿಸ್ಟರ್ಬ್ ಆಗ್ತಾ ಇದೆ, ಅಥವಾ ಏನು ನೋಡಲಿಕ್ಕೆ ನಗ್ನಗ್ತಾ ತುಂಬ ನಗ್ನಗ್ತಾ ಮಾತಾಡ್ತವನೇನು ಮಾತ್ರಕ್ಕೆ ಅವನು ಏನೋ ದುಃಖದಲ್ಲಿ ಇಲ್ಲ ಅಂತ ನಾವ್ಯಾಕೆ ಭಾವಿಸಬೇಕು? ಹಾಗಾಗಿ ಅವರ ದುಃಖ ನಮಗೆ ತಿಳಿಯದೇ ಹೋಗಬಹುದು. ಹಾಗಂದ ಮಾತ್ರಕ್ಕೆ ಅವ್ರಿಗೆ ದುಃಖವೇ ಇಲ್ಲ ಅಂತ ಇಲ್ಲ, ನಮಗೆ ತಿಳಿದಿಲ್ಲ ಅಷ್ಟೇ. ಎಲ್ಲರ ಹೃದಯದಲ್ಲೂ ಏನೋ ಒಂದು ದುಃಖ ಇದೆ. ಕರುಣೆಯಿಂದ ತುಂಬಿ ಹೋಗಲಿ ನಮ್ಮ ಹೃದಯ. ಇದನ್ನು ಎಲ್ಲರೂ ಪಾಲಿಸಬೇಕು. ಯಾರೋ ಒಬ್ರಿಬ್ಬರು ಪಾಲನೆ ಮಾಡಿ ಇನ್ನು ಮಿಕ್ಕಿದವರು ರಾಕ್ಷಸರ ವರ್ತ ರಾಕ್ಷಸರ ಥರ ವರ್ತನೆ ಮಾಡೋದು ಬೇಡ. ಹಾಗಾಗಿ ಈ ಕಥೆಯಿಂದ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು, ನಮ್ಮ ಸಹಪ್ರಯಾಣಿಕರ ನೋವು ನಮ್ಗೆ ಅರ್ಥ ಆಗಬೇಕಿದೆ. ಸಹಪ್ರಯಾಣಿಕರು ಅಂದರೆ ರೈಲಿನದ್ದು ಒಂದು ಉದಾಹರಣೆ ಅಷ್ಟೇ. ನಮ್ಮ ಬದುಕು ಅನ್ನೋದು ಒಂದು ರೈಲಿನ ಪ್ರಯಾಣ. ಇದರಲ್ಲಿ ನಮ್ಮ ಜೊತೆ ಪ್ರಯಾಣ ಮಾಡ್ತಿರೋರು ತುಂಬ ಜನ ಇದ್ದಾರೆ. ಅವರು ಕಿರ್ಚಾಡ್ತಿದ್ದಾರೆ, ಕೂಗಾಡ್ತಿದ್ದಾರೆ, ನಮಗೆ ಡಿಸ್ಟರ್ಬ್ ಮಾಡ್ತಿದ್ದಾರೆ ಅಂತ ಮೇಲ್ನೋಟಕ್ಕೆ ಅನ್ಸಿದ್ರು ಕೂಡ ಅವ್ರ ಒಳಗಡೆ ಏನೋ ಒಂದು ದುಃಖ ಇದೆ. ಅವ್ರು ಯಾವುದೋ ಅಂತ್ಯಕ್ರಿಯೆ ಮುಗಿಸಿ ಬಂದಿದ್ದಾರೆ, ಅವ್ರು ಯಾವುದೋ ಸೂತಕದ ವಾತಾವರಣದಿಂದ ಬಂದಿದ್ದಾರೆ, ಅವ್ರು ಯಾವುದೋ ದುಃಖದಿಂದ ಈಗಿನ್ನೂ ಆಚೆ ಬಂದಿದ್ದಾರೆ. ಆದರೆ ನಮಗದು ಗೊತ್ತಿಲ್ಲದೆ ನಾವು ಇದೇನ್ರಿ ಎಷ್ಟು ಗಲಾಟೆ ಮಾಡ್ತೀರಾ, ಏನು ನಾಚಿಕೆ ಆಗಲ್ವಂದ್ರಿ ನಿಮಗೆ, ಕಾಮನ್ ಸೆನ್ಸ್ ಇಲ್ವಾ ಅಂತ ನಮಗೆ ಅನ್ನಿಸ್ಬೋದು. ಅವ್ರ ದುಃಖ ಏನಿದೆಯೋ ಯಾರಿಗೆ ಗೊತ್ತು? ಹೌದಿಲ್ಲ? ಯಾರ ಬಗ್ಗೆನೂ ದ್ವೇಷ ಬೇಡ. ಎಲ್ಲರೂ ಯಾವುದೋ ನೋವಿನಲ್ಲಿ ಬೇಯ್ತಾ ಇದ್ದಾರೆ. ಹಾಗಾಗಿ ಆ ಮಕ್ಕಳ ಪರಿಸ್ಥಿತಿ, ಆ ವ್ಯಕ್ತಿಯ ಹೃದಯದಲ್ಲಿರೋ ನೋವು ನನಗೆ ಅರ್ಥ ಆಗದೆ ಹೋದಾಗ ನನ್ನಿಂದ ಕಟುವಾದ ಮಾತುಗಳು ಆಚೆ ಬಂದ್ಬಿಡ್ತವೆ. ಏನ್ರಿ ನೀವು ಹೆಂಗೆ ಕೂಗಾಡ್ತೀರಾ, ಮಕ್ಕಳು ಹಂಗೆ ಕೂಗಾಡ್ತಾರೆ, ರೈಲಲ್ಲಿ ಡಿಸ್ಟರ್ಬ್ ಆಗ್ತಾ ಇದೆ, ಎಲ್ರಿಗೂ ನೆಮ್ಮದಿ ಹಾಳಾಗ್ತಾ ಇದೆ, ಮಕ್ಕಳನ್ನು ಸುಮ್ಮನಿರ್ಸರಿ ಅಂತ ಜಗಳ ಆಡ್ಬಿಡ್ಬೋದು. ಆದರೆ ಸತ್ಯ ಗೊತ್ತಾದ ಮೇಲೆ ನನ್ನ ಎದೆ ಒಡೆದೋಗುತ್ತಲ್ಲ.